ದೇಶದ ನೂರ ಮೂವತ್ತು ಕೋಟಿ ಜನಸಂಖ್ಯೆ ಒಳಗಡೆ ಇವತ್ತು ನಮಗೆ ಬದುಕಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು, ಜೀವನಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ಕೌಶಲ್ಯಾಭಿವೃದ್ಧಿಯ ಶಿಕ್ಷಣ ಅನ್ನೋದನ್ನು ಹುಡುಗರು ಎಂದೂ ಮರಿಬಾರದು ಅಂತಕ್ಕಂಥದ್ದನ್ನು ನೀವು ತಿಳ್ಕೊಳ್ಬೇಕು. ಈ ಶಿಕ್ಷಣವನ್ನು ನೀವು ಪಡಿಬೇಕೆಲ್ಲರೂ. ಎಷ್ಟು ಚೆನ್ನಾಗಿ ಶಿಕ್ಷಣವನ್ನು ಕಲಿಬೇಕಂದ್ರೆ ಅದಕ್ಕೊಂದಿಷ್ಟು ಯಾವ ಆ ಕೌಶಲ್ಯ ಶಿಕ್ಷಣಕ್ಕೆ ಏನು ಬೇಕು ಎಜುಕೇಶನ್ ಅಂದ್ರೆ ನಮ್ಮ ಪೂರ್ವಿಕ ನಾಗರಿಕತೆಯ ಮಹಾತ್ಮರ ಸಂಸ್ಕೃತಿ ಮತ್ತು ಸಂಸ್ಕಾರ ಅಂತಕ್ಕಂಥ educated. That is education. ನಮ್ಮ ಪೂರ್ವಿಕರು, ನಮ್ಮ ಮಹಾತ್ಮರು, ನಮ್ಮ ಇತಿಹಾಸಕಾರರು ಹೇಳಿ ಹೋಗಿರ್ತಕ್ಕಂತಹ ಸಂಸ್ಕೃತಿ ಮತ್ತು ಸಂಸ್ಕಾರ, ಈ ಶಿಕ್ಷಣ ಬೇಕು ಮನುಷ್ಯನಿಗೆ. ಬಹಳ ಒಳ್ಳೆಯ ಸಂಸ್ಕೃತಿ ಸಂಸ್ಕಾರ ಬೇಕು. ಎಷ್ಟು ಒಳ್ಳೆಯ ಸಂಸ್ಕೃತಿ ಸಂಸ್ಕಾರಗಳಿದೆ ಈ ದೇಶದೊಳಗಡೆ ಅಂದರೆ ಅದನ್ನು ನಾವು ನೋಡ್ತಾ ಇಲ್ಲ, ಅದರ ಕಡೆಗೆ ಹೋಗ್ತಾ ಇಲ್ಲ, ಅದರ ಕಡೆಗೆ ಹೆಜ್ಜೆ ಇಡ್ತಾ ಇಲ್ಲ, ಅದರ ಕಡೆಗೆ ನಾವು ನೋಡ್ತಾ ಇಲ್ಲ. ಸಂಸ್ಕೃತಿ ಅಂದರೆ ಏನು? ಒಂದು ಮಾತು. ನಿಮ್ಮಲ್ಲಿ ಪೇಪರ್ ಯಾರು ಓದ್ತೀರಿ? ಎರಡು ಜನ ಓದ್ತೀರಿ? ಕೈ ಎತ್ತಿ, ಪ್ರಾಮಾಣಿಕವಾಗಿ ಕೈ ಎತ್ತಿ. ಪೇಪರ್ ಓದೋರು ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಇಷ್ಟು ಐದು. ಈ ಇಷ್ಟು ಹುಡುಗರಲ್ಲಿ ಓದೋರು ಐದು ಜನ ಪೇಪರ್ ಇದೆ ಅಂತಂದರೆ, ಇನ್ನು ಮಿಕ್ಕದವ್ರು ಓದ್ತಾ ಇಲ್ಲ ಅಂತಂದರೆ ಸಂಸ್ಕೃತಿ ಇಲ್ಲ ಅಂತಲ್ಲ. ಪ್ರತಿದಿನ ಪೇಪರ್ ಓದೋದು ಒಂದು ಸಂಸ್ಕೃತಿ ಅನ್ನತಕ್ಕಂಥದ್ದು ಅರ್ಥ ಮಾಡಿ. ಪ್ರತಿದಿನ ಪೇಪರ್ ಓದೋದಿದೆಯಲ್ಲ, ಅದೊಂದು ಸಂಸ್ಕೃತಿ. ಅದು ಯಾಕೆ ಪೇಪರ್ ಓದಬೇಕು, ಯಾಕೆ ಪೇಪರ್ನ ವಿಚಾರ ಮಾಡಬೇಕು? ದೂರದರ್ಶನಕ್ಕಿಂತ ಹೆಚ್ಚು ಪೇಪರ್ಗಳನ್ನು ಓದಬೇಕು, ಪ್ರಿಂಟ್ ಮೀಡಿಯಾದ ಕಡೆಗೆ ಹೋಗಬೇಕು. ಯಾಕೆ ಪ್ರಿಂಟ್ ಮೀಡಿಯಾದ ಕಡೆಗೆ ಹೋಗಬೇಕು ಅಂದರೆ, ದೃಶ್ಯ ಮಾಧ್ಯಮ ನಮಗೆ ಎಂಟರ್ಟೈನ್ ಮಾಡ್ತದೆ, ಪ್ರಿಂಟ್ ಮಾಧ್ಯಮ ನಮಗೆ ಒಂದೊಂದಡೆ ಎನ್ಲೈಟನ್ಮೆಂಟ್ ಎಜುಕೇಶನ್ ಕೊಡ್ತದೆ. ಯಾಕೆ ಅಂತ ಹೇಳಿದ್ರೆ ಕಣ್ಣಿನಿಂದ ನೋಡ್ತಕ್ಕಂಥ ಅಕ್ಷರದ ಅರಿವು ನಮಗಾಗ್ತಾ ಇರ್ತದೆ, ಓದ್ತಾ ಇರ್ತೀವಿ, ಅದರ ಮನನ ಆಗ್ತಾ ಇರ್ತದೆ, ಅದಕ್ಕೆ ಎಜುಕೇಶನ್ ಅಂತ. ಯಾಕೆ ಮಾಧ್ಯಮಗಳಲ್ಲಿ ನಾವು ಬರ್ತಕ್ಕಂಥ ದೂರದರ್ಶನಗಳನ್ನ ನೋಡಿದಾಗ ಏನಾಗ್ತದೆ, ಅದು ಸತ್ಯಾಸತ್ಯತೆಯನ್ನ ವಿಚಾರಕ್ಕೆ ಎಡೆ ಮಾಡಿಕೊಡಲಿಕ್ಕೆ ಪ್ರಯತ್ನ ಪಡೋದಿಲ್ಲ, ಘರ್ಷಣೆಗೆ ಎಡೆ ಮಾಡಿಕೊಡ್ತದೆ. ಪ್ರಿಂಟ್ ಮೀಡಿಯಾ ಇದಂ ಮಿತಂ ಅಂತ ತೀರ್ಮಾನ ಮಾಡ್ತದೆ. ಇದಂ ಮಿತಂ. ಮಾಧ್ಯಮಗಳಲ್ಲಿ ವಿಭಿನ್ನವಾದಂಥ ವಿಚಾರ ಅಂದ್ರೆ, ನೀವು ಪ್ರಜಾವಾಣಿ ಓದುವಾಗ ಒಂದು ಸಂಪಾದಕೀಯ ಕಾಲಂ ಓದ್ಬಿಟ್ರೆ ಇಡೀ ಈ ದೇಶದಲ್ಲಿ ನಡೆದಿರ್ತಕ್ಕಂಥ ವಿಚಾರಧಾರೆಯ ಬೆಳಕನ್ನ ಸಂಪಾದಕೀಯ ಕಾಲಂನಲ್ಲಿ ಬೆಳಕು ಚೆಲ್ಲಿರ್ತಾರೆ. ಅಥವಾ ಕನ್ನಡಪ್ರಭದ ಒಂದು ಸಂಪಾದಕೀಯನ್ನು ಓದ್ತಾ ಇದ್ದೀರಿ ಅಂದ್ರೆ ಅದು ಬೆಳಕು ಚೆಲ್ತಾ ಇರ್ತಾರೆ. ಅದು ಸಂಸ್ಕೃತಿ ಅದು. ಅಲ್ಲಿ ನಮಗೆ ನಾಲೆಜ್ ಬರ್ತಾ ಇರ್ತದೆ. ಇದು ಒಂದು ಸಂಸ್ಕೃತಿ.
ಸಂಸ್ಕಾರ ಅಂದ್ರೆ ಏನು? ಸಂಸ್ಕೃತಿ ಓದು. ಸಂಸ್ಕಾರ ಅಂದ್ರೆ ಏನು? ಗೌರವ ಕೊಡೋದಲ್ಲ. ಒಬ್ಬರು ಪೇಪರ್ ತಗೊಂಡ್ರೆ ಹತ್ತು ಮಂದಿ ಓದೋದು. ಒಂದು ಪೇಪರ್ ತಗೊಂಡು ಅವನ ಅರ್ಧ ಪೇಜು, ಇವನ ಅರ್ಧ ಪೇಜು, ಇದು ನಮ್ಮ ಸಂಸ್ಕಾರ. ಪೇಪರನ್ನು ಖರೀದಿ ಮಾಡಿ ನಾನು ಓದಬೇಕು ಅನ್ನತಕ್ಕಂಥದ್ದು ಒಂದು ಸಂಸ್ಕಾರ. ನೀವು ಮಂಗಳೂರು ಭಾಗದಲ್ಲಿ ನೋಡಿ, ಎಲ್ಲರ ಮನೆಗಳಲ್ಲಿ ಪೇಪರ್ ಓದ್ತಾರೆ, ಎಲ್ಲರೂ ಪೇಪರನ್ನು ಖರೀದಿ ಮಾಡ್ತಾರೆ. ಆದರೆ ಉತ್ತರ ಕರ್ನಾಟಕದೊಳಗಡೆ ನಾವು ಕಾಲೇಜಿನಲ್ಲಿ ಎಲ್ಲ ಪತ್ರಿಕೆಗಳು ಬಂದರೂ ಸಹ ನಾವು ಲೈಬ್ರರಿಗೆ ಹೋಗೋದಿಲ್ಲ, ನಾವು ಲೈಬ್ರರಿ ಒಳಗಡೆ ಕಾಲಿಡೋದಿಲ್ಲ, ನಾವು ಲೈಬ್ರರಿ ಒಳಗಡೆ ಇರ್ತಕ್ಕಂಥ ವಿದ್ಯಮಾನಗಳನ್ನು ಗಮನಿಸ್ತಾ ಇಲ್ಲ. ದೇಶ ಅಂದ್ರೆ ಪ್ರಧಾನಮಂತ್ರಿ ಅಲ್ಲ, ದೇಶ ಅಂದ್ರೆ ಮುಖ್ಯಮಂತ್ರಿ ಅಲ್ಲ, ದೇಶ ಅಂತ ಹೇಳಿದ್ರೆ ಸ್ವಾಮಿಗಳಲ್ಲ, ದೇಶ ಅಂದ್ರೆ ನೀನು, ದೇಶ ಅಂದ್ರೆ ನೀನು, ನೀನು ದೇಶ. ಒಬ್ಬ ಮನುಷ್ಯನಿಂದ ಇಡೀ ಸಮಾಜ ಹಾಳಾಗ್ತಾ ಇರ್ತದೆ. ಒಬ್ಬ ಮನುಷ್ಯನಿಂದಲೇ ಇಡೀ ಸಮಾಜವನ್ನ ಕಟ್ಟಲಿಕ್ಕೆ ಬರ್ತದೆ. ಒಬ್ಬ ಬುದ್ಧನಿಂದ ಎರಡು ಸಾವಿರ ಜನರನ್ನ ಮಾಡಬಹುದು, ಒಬ್ಬ ಬಸವಣ್ಣನಿಂದ ಎರಡು ಸಾವಿರ ಜನರನ್ನ ಮಾಡಬಹುದು. ಒಬ್ಬ ವ್ಯಕ್ತಿ ಎಲ್ಲರನ್ನ ಕೂಡಿಸುವ ಶಕ್ತಿ ಒಬ್ಬ ವ್ಯಕ್ತಿ ಇರ್ತದೆ. ಆ ವ್ಯಕ್ತಿಗೆ ವಿಕಾಸನ ಬಹಳ ಮುಖ್ಯ ಇದೆ ಇವತ್ತು. ವ್ಯಕ್ತಿಗೆ ಒಳ್ಳೆಯ ಸಂಸ್ಕೃತಿ ಸಂಸ್ಕಾರ ಬೇಕಾಗಿದೆ ಇವತ್ತು. ವ್ಯಕ್ತಿತ್ವವನ್ನು ವಿಕಾಸ ಮಾಡಿಕೊಳ್ಳುವ ಶಕ್ತಿ ಬೇಕಾಗಿದೆ. ಮನುಷ್ಯನಿಗೆ ಚರಿತ್ರೆ ಇರ್ತದೆ, ಚಾರಿತ್ರ್ಯ ಇರೋದಿಲ್ಲ. ಕೆಲವರಿಗೆ ಚಾರಿತ್ರ್ಯ ಇರ್ತದೆ, ಚರಿತ್ರೆ ಇರೋದಿಲ್ಲ. ವ್ಯಕ್ತಿ ಅಂದ್ರೆ ಯಾರು? Who are you? ಯಾರು ನಾನು? ಆ ಗಮನವೇ ನಮ್ಮ ಹತ್ರ ಇಲ್ಲ ಇವತ್ತು. ನಾವು ಬಡವರು, ನಾವು ಕೆಳವರ್ಗದವರು, ನಮ್ಮಲ್ಲಿ ಬಡತನ ಇದೆ, ನಮಗೆ ಹಣ ಇಲ್ಲ, ನಮಗೆ ದೇವರು ಏನೂ ಕೊಟ್ಟಿಲ್ಲ. ಇದೇ ಒಂದು ದೊಡ್ಡ ಸ್ಲೋಗನ್ ನಮ್ಮಲ್ಲಿ, ದೊಡ್ಡ ಸ್ಲೋಗನ್, ಬೇಜವಾಬ್ದಾರಿಯ ಸ್ಲೋಗನ್, ಬೇಜವಾಬ್ದಾರಿಯ ಸ್ಲೋಗನ್ನು, ಬೇಡವಾದ ಸ್ಲೋಗನ್ ಶುರುವಾಗಿದೆ. ಈ ಸೃಷ್ಟಿಯ ಒಳಗಡೆ ದೇವರು ನಿರ್ಮಾಣ ಮಾಡಿರ್ತಕ್ಕಂತಹ ಎಲ್ಲಾ ಪಶು ಪಕ್ಷಿ ಪ್ರಾಣಿಗಳು ಜಗತ್ತಿಗೆ ಬೇಕಾಗಿರ್ತಕ್ಕಂಥದ್ದೇ. ಆದರೆ ಮನುಷ್ಯನ ದೇಹದ ಪವರ್ಫುಲ್ ನಾವು ಮರೆತು ಬಿಟ್ಟಿದ್ದೇವೆ ಜಗತ್ತಿನ. ಈ ಶಿಕ್ಷಣ ಇಲ್ಲ ಇವತ್ತು. ಮನುಷ್ಯನ ದೇಹದ ಶಕ್ತಿಯನ್ನು ಮರೆತು ಬಿಟ್ಟಿದ್ದೇವೆ ನಾವು. ನಮ್ಮಲ್ಲಿರುವ ಅಗಾಧವಾದಂಥ ಜ್ಞಾನವನ್ನೇ ನಾವು ಗೊತ್ತಿಲ್ಲದಂತೆ ಹಾಳು ಮಾಡ್ಕೊಳ್ತಾ ಇದ್ದೇವೆ. ನಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನು ಹಾಳು ಮಾಡ್ಕೊಳ್ತಾ ಇದ್ದೇವೆ. Student life is poison life. Student life is student life is it is poison life. ಹೇಗೆ ಗೋಲ್ಡನ್ ಲೈಫ್ ಯಾವಾಗ?
Student life, what is the life ಅಂತ ಯಾವ್ದಾದ್ರು ಒಂದು ಹುಡುಗನಿಗೆ ಕೇಳ್ರಿ, ಗೋಲ್ಡನ್ ಲೈಫ್ ಅಂತಾನೆ, eat and drink and dance and ದಿನ್ ಅಂದಿವಾನ ಅಂತ. What is life ಅಂತ ಕೇಳಿದ್ರೆ ಏನಂತಾನೆ? Eat and drink and dance and. ಏ ಜೀವನದಲ್ಲಿ ಏನೈತಪ್ಪ? ಯೌವನ, ದೇವ್ರ ಹುಟ್ಸ್ಯಾನ, ಉಣ್ಣೋದು ತಿನ್ನೋದು, ಆ ಏ ಉಣ್ಣೋದು ತಿನ್ನೋದು, ಜೀವನದಾಗ ಏನೈತೆ? ಒಂದ್ಸಲ ಮಜಾ ಮಾಡಿ ಹೋಗ್ಬಿಡೋದು. ಬೆಳಗಿನ ಸಂಜೆ ಊಟ ಮಾಡ್ಬಿಟ್ಟು ಒಂದು ಕೈಗೆ ಎಲೆಕ್ಟ್ರಿಸಿಟಿ ಕೈ ಹಾಕಿದ್ರೆ ಹೋಗಿಬಿಡುತ್ತೆ. ಏನು ದೊಡ್ಡ ಮಾತು, ಕುಂಟು ಬಿಡೋದಪ್ಪ, ಹೋಗೋದು. ತೆಗೆ ಹೋಗೋದಕ್ಕೆ ಎಷ್ಟೊತ್ತೈತ್ರಿ ಜಗತ್ತಿನಲ್ಲಿ? ವಿಷ ಕುಡಿದ್ರೆ ಹೋಗ್ತದೆ, ಕೆರೆಗೆ ಬಿದ್ದರೆ ಹೋಗ್ತದೆ, ಕರೆಂಟ್ ಹಿಡಿದ್ರೆ ಹೋಗ್ತದೆ, ರೈಲ್ವೆ ಹಳಿ ತಲೆ ಇಟ್ಟರೆ ಹೋಗ್ತದೆ. ಹೋಗೋದಕ್ಕೆ ಬಂದಿಲ್ಲ ಇಲ್ಲಿ ನಾವು, ಹೋಗಲಿಕ್ಕೆ ಬಂದಿಲ್ಲ ನಾವು, ಈ ಸಮಾಜದಲ್ಲಿ ಇರ್ಲಿಕ್ಕೆ ಬಂದವರು. ಹೋದವರು ಬಹಳ ಜನ.